ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಭೂಲಕ್ಷ್ಮಿ ವರಾಹಸ್ವಾಮಿ ದೇವಸ್ಥಾನ ಉದ್ಘಾಟನೆಗೆ ಪೂರ್ವಭಾವಿ ಸಭೆ. ಚಾಮರಾಜನಗರ ಜಿಲ್ಲೆಯ ಯಳಂದೂರು ಪಟ್ಟಣದಲ್ಲಿ ಶ್ರೀ ಭೂಲಕ್ಷ್ಮಿ ವರಾಹಸ್ವಾಮಿ ದೇವಸ್ಥಾನ ಉದ್ಘಾಟನೆಗೆ ಪೂರ್ವಭಾವಿ ಸಭೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಭೂಲಕ್ಷ್ಮಿ ವರಾಹಸ್ವಾಮಿ ಸೇವಾ ಸಮಿತಿಯ ಗೌರವಾಧ್ಯಕ್ಷರು ಆದ ಅಶ್ವಿನಿ ಆಸ್ಪತ್ರೆ ವೈದ್ಯರು ರಮೇಶ್ ಉಡುಪ ಮಾತನಾಡಿ, ದೇವಸ್ಥಾನದ ಬಹುತೇಕ ಜೀರ್ಣೋದ್ಧಾರ ಕಾರ್ಯ ಪೂರ್ಣಗೊಳಿಸಿಕೊಂಡು ಅತ್ಯಾಧುನಿಕ ಸೌಕರ್ಯಗಳಿಂದ ನವೀಕರಣಗೊಳ್ಳುತ್ತಿರುವ ಭಕ್ತರ ಶಕ್ತಿವರ್ಧಕ ಶ್ರೀ ಭೂಲಕ್ಷ್ಮಿ ವರಾಹಸ್ವಾಮಿ ದೇವಾಲಯ ವರ್ಣರಂಜಿತವಾಗಿ ರೂಪುಗೊಂಡಿದ್ದು, ಮತ್ತೆ ಐತಿಹಾಸಿಕ ಗತ ವೈಭವವನ್ನ ಕಾಣುವ ಸುಸಂದರ್ಭ ಆಗಮಿಸ್ತಾ ಇದೆ. ದೇವಸ್ಥಾನದ ಉದ್ಘಾಟನೆಯಂತಹ ಪರಿಪೂರ್ಣ ಧಾರ್ಮಿಕ ಕಾರ್ಯಕ್ರಮವು ರಾಜ್ಯಮಟ್ಟದಲ್ಲಿ ಭಕ್ತರನ್ನ ಬರಮಾಡಿಕೊಳ್ಳುವ ತವಕದಲ್ಲಿ ಇದೆ. ಆ ದಿನವು ಯಳಂದೂರು ಪಟ್ಟಣದ ಪಾಲಿಗೆ ಅತ್ಯಂತ ಪವಿತ್ರವಾದ ದಿನವಾಗಿರುತ್ತೆ. ಯೋಜನೆಗಳು ಇಲ್ಲದೆ ಯಾವುದೇ ಒಂದು ಕಾರ್ಯಕ್ರಮವು ಯಶಸ್ವಿಯಾದ ಉದಾಹರಣೆಗಳು ಇಲ್ಲ. ಹಾಗಾಗಿ ಈ ಮಹತ್ ಕಾರ್ಯದ ಬಗ್ಗೆ ಒಂದು ಉತ್ತಮ ಯೋಜನೆ ರೂಪಿಸಲು ಸಭೆ ಕರೆಯಲಾಗಿದೆ. ಪದಾಧಿಕಾರಿಗಳು ಹಾಗೂ ಭಕ್ತಾದಿಗಳ ಸಮ್ಮುಖದಲ್ಲಿ ಧಾರ್ಮಿಕ ಸಭೆ ಸಮಾಲೋಚನೆಯ ಬಗ್ಗೆ ಚರ್ಚೆ ಮಾಡಲಾಗಿದೆ. ಮುಂದಿನ ದಿನದಲ್ಲಿ ಪ್ರತಿಯೊಬ್ಬ ಗುರು ಹಿರಿಯರಲ್ಲೂ ಒಂದೊಂದು ಅಮೂಲ್ಯವಾದ ಸಲಹೆ ಸೂಚನೆಗಳು ದೊರೆಯುವ ವಿಶ್ವಾಸವಿರುವುದರಿಂದ ಯಳಂದೂರು ಪಟ್ಟಣದ ಯಜಮಾನರುಗಳು, ಕುಲಸ್ಥರು, ವಿವಿಧ ಸಂಘ ಸಂಸ್ಥೆಗಳ ಅಧ್ಯಕ್ಷರು ಮತ್ತು ಧಾರ್ಮಿಕ ಸಂಘಟನೆಗಳ ಅಧ್ಯಕ್ಷರು, ಸಮಿತಿಯ ಪದಾಧಿಕಾರಿಗಳು ಹಾಗೂ ನಿರ್ವಹಣಾಗಾರರು ದಯಮಾಡಿ ಸೂಕ್ತ ಸಲಹೆಗಳು ಹಾಗೂ ಮಾರ್ಗದರ್ಶನವನ್ನು ನೀಡಿ ದೇವಸ್ಥಾನದ ಉದ್ಘಾಟನಾ ಕಾರ್ಯಕ್ರಮವು ಐತಿಹಾಸಿಕ ಹಿನ್ನೆಲೆ ಮರುಕಳಿಸುವಂತಾಗಲು ತಮ್ಮ ತಮ್ಮ ಜವಾಬ್ದಾರಿಗಳನ್ನು ಭಕ್ತಿ ಪೂರ್ವಕವಾಗಿ ನಿಭಾಯಿಸಿ ಭಗವಂತನ ಕೃಪೆಗೆ ಪಾತ್ರ ಆಗಬೇಕು ಅಂತ ಶ್ರೀ ಭೂಲಕ್ಷ್ಮಿ ವರಹ ಸೇವಾ ಸಮಿತಿಯು ಮನವಿ ಮಾಡಿದೆ. ಈ ಸಂದರ್ಭದಲ್ಲಿ ಸಮಿತಿಯ ಅಧ್ಯಕ್ಷರು ಡಾಕ್ಟರ್ ಶಶಿಕಲಾ ರಮೇಶ್, ಕಾರ್ಯದರ್ಶಿ ನಂಜುಂಡಮೂರ್ತಿ ಸಿ, ಸಂಘಟನಾ ಕಾರ್ಯದರ್ಶಿ ರಂಗಪ್ರಸಾದ್, ಪ್ರಧಾನ ಅರ್ಚಕರು ವೈಕೆ ಮುರಳಿ ಹಾಗೂ ಸೇವಾ ಸಮಿತಿಯ ಸಲಹೆಗಾರರು, ನಿರ್ದೇಶಕರು, ಪದಾಧಿಕಾರಿಗಳು ಮತ್ತು ಶಿಕ್ಷಕ ರಂಗನಾಥ್ ಹಾಜರಿದ್ದರು.
ಅವ್ರ ಮನೇಲಿ ಬೈತಾರ, ಆದ್ರೂ ಕುಡಿತಾರೆ. ಒಂದನ್ನ ತಿಂಗ ಬೈತದ, ಆದ್ರೂ ಕುಡಿತಾನೆ.